ರಾಮಾಚಾರಿ ಸೋಮವಾರ ಏನಾಗುತ್ತೆ ಅಂತ ನೋಡೋಣ. ಚಾರು ಕೋಪ ಮಾಡಿಕೊಂಡು, ಇವಳು ನನ್ನ ತಾಯಿ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತಾಯಿದೆ, ಈ ವಿಷಯ ಅವರು ಹೇಳಿದಾಗ ನನಗೆ ನಂಬಿಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಆದರೆ ಸತ್ಯ ಏನಂತ ಗೊತ್ತಾದ ಮೇಲೆ ನಂಬಿಕೆ ಬೇಕಲ್ವಾ ಅಂತ ಹೇಳ್ತಾರೆ. ಈ ಥರ ಹಿಂಸೆ ಪಟ್ಟಿದ್ದಾಳೆ, ಹಾಗೆ ಮನೆಯವರು ಇವಳಿಂದೆಲ್ಲ ಎಷ್ಟು ನೋವು ಅನುಭವಿಸಿದ್ದಾಳೆ, ನೀನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀಯ, ಇವರನ್ನು ಬಿಡಬೇಕಾ ರಾಮಾಚಾರಿ, ನೀನೇ ಹೇಳು, ನನ್ನ ತಾಯಿ ಅಂತನೂ ನಾನು ನೆನ್ಪಿಟ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಚಾರು ಹೇಳ್ತಾರೆ, ಅಯ್ಯೋ ಇಂಥ ಮುದ್ದಾಗಿರೋ ಜೋಡಿನ ನಾನು ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದೆಯಲ್ಲ, ನೀನು ತಾಯಿನ ಅಂತ ಅಜ್ಜಿ ಬೈತಾ ಇರ್ತಾರೆ. ಆವಾಗ ಶಾಕ್ ಆಗುತ್ತೆ. ವೈಶಾಖ ಮನೆಗೆ ಬಂದ ತಕ್ಷಣ ತುಂಬ ಗಾಬರಿ ಆಗ್ತಾಳೆ, ಏನಾಗಿದೆಯೋ ಅಲ್ಲಿ. ಮಾನ್ಯತಾ ಮೇಡಮ್ಗೆ ನಾನು ಮೊದಲು ಫೋನ್ ಮಾಡಬೇಕು ಅಂತ ಫೋನ್ ಮಾಡ್ತಾರೆ. ಆವಾಗ ಫೋನ್ ಎತ್ತುತ್ತಾ ಇರಲ್ಲ. ಅಯ್ಯೋ ದೇವ್ರೇ, ಏನು ಮಾಡಬೇಕು ಅಂತ ಟೆನ್ಷನಲ್ಲಿ ಇರ್ತಾರೆ. ಕಿಟ್ಟಿ ಹೇಳ್ತಾರೆ, ಈಗಾಗಲೇ ನಮ್ಮ ಅತ್ತಿಗೆ ಎಲ್ಲ ಥರದಿಂದನೂ ಬ್ಯಾಟಿಂಗ್ ಶುರು ಮಾಡಿರ್ತಾರೆ, ನಿನ್ನ ಅಂತ್ಯ ಮಾಣಿಕ್ಯನ ಅಂತ್ಯ ಆದಷ್ಟು ಬೇಗ ಆಗುತ್ತೆ ಅಂತ ಹೇಳ್ತಾರೆ. ವೈಶಾಖ ಕಾಲಿಗೆ ಬಿದ್ದು, ಕಿಟ್ಟಿ ದಯವಿಟ್ಟು ಒಂದ್ಸರಿ ಬಿಟ್ಬಿಡು, ನಿಮ್ಮ ಅಣ್ಣನ ಮುಖ ನೋಡ್ಕೊಂಡಾದರೂ ಈಗ ಬಿಟ್ಬಿಡು ಅಂತ ಹೇಳ್ತಾ ಇರ್ತಾರೆ. ಕಿಟ್ಟಿ ನಗ್ತಾ ಇರ್ತಾರೆ. ಕಿಟ್ಟಿನ ಕಾಲು ಹಿಡ್ಕೊಂಡಿರೋದನ್ನು, ಯಾಕಮ್ಮ ಕೃಷ್ಣನ ಕಾಲು ಹಿಡ್ಕೊಂಡಿದ್ಯಾ, ಯಾಕಮ್ಮ ಯಾಕೆ ಅಂತೂ ವೈಶಾಖನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ವೈಶಾಖ ಟೆನ್ಷನ್ ಆಗುತ್ತೆ. ಆದಷ್ಟು ಬೇಗ ಗೊತ್ತಾಗುತ್ತೆ, ಚಾರು ಅತ್ತಿಗೆ ಬಂದ ತಕ್ಷಣ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ರಾಮಾಚಾರಿ, ಯಾಕೆ ಮೇಡಮ್ ಈ ಥರ ಮಾಡಿದ್ರಿ, ಇಷ್ಟು ದಿನ ನಿಮ್ಮ ಮೇಲೆ ನನಗೆ ಯಾವುದೇ ರೀತಿ ಬೇಜಾರು ಇರಲಿಲ್ಲ, ಆದರೆ ಮಗಳು ಕುತ್ತಿಗೆಯಲ್ಲಿರೋ ತಾಳಿಯನ್ನು ಕಿತ್ತಾಕಿ ಬೇರೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ಲ, ನೀ ತಾಯಿ ಅನ್ನೋ ಪದಕ್ಕೆ ಅವಮಾನ ಅಂತ ಹೇಳ್ತಾರೆ. ನಾನು ನಿಮ್ಮ ಮಗನ ದೂರ ಮಾಡಿದೆ, ಆದರೆ ನನ್ನ ಮೇಲೆ ನೀವು ಸೇಡು ತೀರಿಸ್ಕೊಂಡ್ರಿ, ಆದರೆ ಮನೆಯವ್ರ ಮೇಲೆ ಯಾರು ನಿಮ್ಗೇನು ಮಾಡಿದರು ಮನೆಯವರು ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ ರಾಮಾಚಾರಿ. ಚಾರು ಹೇಳ್ತಾರೆ, ಜಯಶಂಕರ್ ಬದಲಾಗ್ತೀಯ ಅಂತ ಅಂದ್ಕೊಂಡಿದ್ಯಾ, ಆದರೆ ನನ್ನ ಮಗಳ ವಿಷಯಕ್ಕೆ ಹೋದರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ, ಆದರೆ ಇವತ್ತು ಬಿಡೋ ಮಾತೇ ಇಲ್ಲ ಅಂತ ಜಯಶಂಕರ್ ಅವರು ಗನ್ ತೆಗೆದುಕೊಂಡು ಬರ್ತಾರೆ. ಜೈ ಜೈ, ನನ್ನ ಮಗಳ ಮೇಲೆ ಇರೋ ಪ್ರೀತಿ ಮೇಲೆ ನಾನು ಈ ಥರ ಮಾಡಿದೆ, ದಯವಿಟ್ಟು ಬಿಟ್ಬಿಡು ಬಿಟ್ಬಿಡು ಅಂತ ಹೇಳ್ತಾರೆ. ಹೆದರ್ಕೊಂಡು ಹಿಂದೆ ಹಿಂದೆ ಹೋಗ್ತಾ ಇರ್ತಾರೆ. ಬದಲಾಗ್ತೆ ಅಂತ ತುಂಬ ಅವಕಾಶ ಕೊಟ್ಟೆ, ಆದರೂ ನೀನು ಬದಲಾಗಲ್ಲ ಕಣೆ, ನಿಮ್ಮಂಥವ್ರು ಭೂಮಿ ಮೇಲೆ ಇದ್ದರೆ ತಪ್ಪಾಗುತ್ತೆ, ಇದು ಒಂದಿನ ನಿನ್ನ ಅಂತ್ಯ ನಾನೇ ಮಾಡ್ತೀನಿ, ನನ್ನ ಮಗಳಿಗೆ ಅನ್ಯಾಯ ಮಾಡಿರೋಕ್ಕೆ ನಾನು ನಿನಗೆ ಶಿಕ್ಷೆ ಕೊಡ್ತೀನಿ ಅಂತ ಶೂಟ್ ಮಾಡೋದಕ್ಕೆ ಹೋಗ್ತಾರೆ. ಆವಾಗ ರಾಮಾಚಾರಿ ತಡೆದು ಚಾರು ತಡೀತಾರೆ. ಇಂಥ ಕೆಟ್ಟವರನ್ನು ನೀವು ಸಾಯಿಸಿ ಜೈಲಿಗೆ ಹೋಗೋದು ಬೇಡ, ಅವರಿಗೆ ಪಾಠ ಕಲಿಸ್ಬೇಕು, ಅವರು ಜೀವನವಿಡೀ ಶಿಕ್ಷೆ ಅನುಭವಿಸ್ಬೇಕು ಅಂತ ಚಾರು ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತಾಳೆ. ಅವಾಗ ಪೊಲೀಸರವರು ಬಂದು ಮಾನ್ಯತನ ಕರೆದುಕೊಂಡು ಹೋಗ್ತಾ ಇರ್ತಾರೆ. ರಾಮಾಚಾರಿ ಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ. ಹಾಗೆ ಇವಳ ಹಿಂದೆನೂ ಇನ್ನೊಬ್ಬರು ಇದ್ದಾರೆ ಅಂತ ಚಾರು ಹೇಳ್ತಾರೆ. ಯಾರದು ಅಂತ ಹೇಳ್ತಾರೆ ರಾಮಾಚಾರಿ. ವೈಶಾಖ.